ಹಾಗಾಗಿ ಬದಲಾವಣೆ ಯಾವಾಗ ಬರುತ್ತೆ ಯಾರಿಗೆ ಯಾವಾಗ ಸಿಗುತ್ತೆ ಅನ್ನೋದು ಹೇಳಲಿಕ್ಕೆ ಬರಲ್ಲ ಕಳೆದ ಬಾರಿ ಇದೇ ಸಭಾಂಗಣದಲ್ಲಿ ಸುಮಾರು ಎಂಟೂವರೆ ರಾತ್ರಿಯಲ್ಲಿ ನಾವು ಸಭೆ ಮಾಡಿದ್ವಿ ಮೇಡಮ್ ವೀಕ್ ನನಗೆ ವಾಪಸ್ ಬಂದರೆ ಹೇಳೋದಿರೋದನ್ನ ಎಂಟೂವರೆ ರಾತ್ರಿಯಲ್ಲಿ ನಾವು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಬೆಳಕು ಹೋಗಿತ್ತು ಅಂದರೆ ದೀಪ ಹೋಗಿತ್ತು ಲೈಟ್ ಇರಲಿಲ್ಲ ಲೈಟ್ ಇಲ್ಲದೆ ಇರುವ ಕಾರ್ಯಕ್ರಮ ಮಾಡಿದ್ವಿ ಇವತ್ತು ಬೆಳಗ್ಗೆ ಎಂಟೂವರೆಗೆ ಬಂದಿದ್ದೀವಿ ಸೂರ್ಯನ ಪ್ರಕಾಶ ಜೋರಾಗಿದೆ ಮೂರುವರೆ ವರ್ಷದ ಹಿಂದೆ ನಾನು ಆಗಲೇ ನಾನು ಹೇಳಿದ್ದನ್ನು ನಾನು ಮೇಡಮ್ ಅವ್ರು ನಾಪ್ಸಿದ್ರು ಬಾಗೇಪಲ್ಲಿಯಲ್ಲಿ ನಾನು ಫಸ್ಟು ಬಂದಿದ್ದೆ ಪ್ರಚಾರಕ್ಕೆ ಅದನ್ನೇ ಹೇಳಿದೆ ರಾಜ್ಯದ ಉತ್ತರ ಭಾಗದಿಂದ ಶುರು ಅಂತ ಹೇಳಿ ಭಾಗ್ಯದಲ್ಲಿ ಮೊ ಬಾಗೇಪಲ್ಲಿಯಲ್ಲಿ ಮೊದಲನೇದಾಗಿ ಬಂದು ಭೇಟಿ ಮಾಡಿದ್ದೆ ಅಲ್ಲಿಂದ ನಾನು ನಮ್ಮ ಮುನರಾಮಯ್ಯನವರು ತಂಡದವ್ರನ್ನೆಲ್ಲ ಭೇಟಿ ಮಾಡಿ ಕಳೆದ ಇರೋದು ನಾಲ್ಕು ವರ್ಷದಿಂದ ಶುರು ಮಾಡಿದ್ದೆ ಕಾರ್ಯಕ್ರಮ ಕಳೆದ ಬಾರಿ ನಮ್ಮೆಲ್ಲರಿಗೂ ಗೊತ್ತ ಹಾಗೆ ಕೇವಲ ನಾನ್ನೂರ ಐವತ್ತೈದು ಮತಗಳ ಅಂತರ ನನಗೂ ಮತ್ತು ಅಶೋಕ್ ಅರನಹಳ್ಳಿ ಅವರಿಗೆ ತೀವ್ರವಾದ ಪೈಪೋಟಿ ಯಾಭಾರಿ ಆದರೂ ಅವಕಾಶ ತಪ್ಪಿತು ಏನು ತೊಂದರೆ ಏನಿಲ್ಲ ನಾಲ್ಕು ವರ್ಷದಲ್ಲಿ ಯಾವುದೇ ಇದನ್ನು ಹಿಂದೆ ಸರಿದೀರಾ ಬೇಜಾರು ಮಾಡಿಕೊಳ್ತೀರಾ ಒಂದು ರೀತಿಯಲ್ಲಿ ನನ್ನೇ ಆದ ರೀತಿಯಲ್ಲಿ ನಮ್ಮ ವಿಶ್ವ ಪರಿಷತ್ ಮುಖಾಂತರ ಮತ್ತು ಎಲ್ಲ ಉಪ ನಮ್ಮ ಜೊತೆಯಲ್ಲಿ ಚುನಾವಣೆಯಲ್ಲಿ ಹೇಗಿದ್ದರೂ ಕಳೆದ ನಾಲ್ಕು ವರ್ಷದಲ್ಲಿ ಈ ಇವತ್ತಿಗೂ ನನ್ನ ಜೊತೆಲಿ ಎಲ್ಲ ಉಪ ಪಂಗಡ ಮೇಜರ್ ಉಪ ಪಂಗಡಗಳದೆಲ್ಲರೂ ನನ್ನ ಜೊತೆಯಲ್ಲಿದ್ದು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಕಳೆದ ನಾಲ್ಕು ವರ್ಷದಲ್ಲಿ ಒಂದಷ್ಟು ಕೆಲಸಗಳು ಮಾಡಿಕೊಂಡು ಅದೇ ಒಂದು ಕಮೆಂಟಮ್ಮನ್ನು ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದೀವಿ ಇವತ್ತು ಅದರದ್ದು ಬಲ್ಲಕ್ಕಿ ಸುಬ್ರಾಮ ಅವರು ಹೇಳಿದ್ರು ಒಂದು ಸುನಾಮಿ ಎಲ್ಲಿದೆ ಇನ್ನೊಂದು ಮತ್ತೊಂದು ಈ ರೀತಿಯಲ್ಲಿ ಒಂದು ವೇವ್ ಕ್ರಿಯೇಟ್ ಆಗ್ತಾ ಇದೆ ನಿಜ ಸಹ ನಾವು ಬೇರೆ ಉತ್ತರ ಕರ್ನಾಟಕದಲ್ಲೂ ಹೋಗಿ ಪ್ರವಾಸ ಮಾಡಿದ್ದೆ ನಿನ್ನೆ ಮೊನ್ನೆ ಉಡುಪಿ ಮಂಗಳೂರು ಇಲ್ಲೆಲ್ಲ ಹೋದಾಗ ಕೂಡ ಎಲ್ಲ ಕಡೆಯಲ್ಲೂ ಒಂದು ಆತ್ಮೀಯವಾದ ಸ್ವಾಗತ ಮತ್ತು ಎಲ್ಲ ಕಡೆಯಲ್ಲೂ ಇಲ್ಲ ಈ ಸತ್ಯ ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಹಾಗಾಗಿ ರಾಜ್ಯಾದ್ಯಂತ ಒಂದು ಒಳ್ಳೆಯ ವಾತಾವರಣ ಇದೆ ಆ ದೃಷ್ಟಿಯಲ್ಲಿ ನನಗನ್ಸುತ್ತೆ ಆತ್ಮವಿಶ್ವ ವಿಶ್ವಾಸದಿಂದ ನಾವು ಈ ಬಾರಿ ಈ ಚುನಾವಣೆ ನೆಲೆಸ್ತಾ ಇದ್ದೀವಿ ಯಾವುದೇ ಓವರ್ ಕಾನ್ಫಿಡೆನ್ಸ್ ಇಲ್ಲ ಆದರೆ ಖಂಡಿತವಾಗಲೂ ಆತ್ಮವಿಶ್ವಾಸದಿಂದ ಈ ಚುನಾವಣೆ ಎದುರಿಸ್ತಾ ಇದ್ದೀವಿ ಇದರ ಜೊತೆ ಜೊತೆಯಲ್ಲಿ ಒಂದು ಎರಡು ಮೂರು ವಿಚಾರ ನಿಮ್ಮ ಮುಂದೆ ಇಡಬೇಕು ಐದಾರು ನಿಮಿಷ ಅಷ್ಟೇನೆ ಯಾಕಂದ್ರೆ ಒಂಬತ್ತುವರೆಗೆ ಟೈಮ್ ಕೊಟ್ಟಿದ್ದಾರೆ ಆದರೆ ಅಷ್ಟು ಮುಗಿಸ್ಕೊಳ್ಳೋಣ ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಅಧ್ಯಕ್ಷೀಯ ಚುನಾವಣೆ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಎರಡೂ ಒಂದೇ ದಿನ ಏಪ್ರಿಲ್ ಹದಿಮೂರು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಈ ಚುನಾವಣೆ ನಡೆಯುತ್ತೆ ಹಾಗಾಗಿ ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಚಾರವಾಗಿ ಪ್ರಚಾರ ಕಾರ್ಯಕ್ರಮ ಇವತ್ತು ಏರ್ಪಾಟಾಗಿದೆ ಈ ಜಿಲ್ಲೆಯಲ್ಲಿ ಆ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೆಲವರನ್ನೆಲ್ಲ ಭೇಟಿ ಮಾಡಬೇಕು ಅಂತೇಳಿ ಒಂದು ಯೋಜನೆ ಮಾಡಿಕೊಂಡು ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀವಿ ಅವೆಲ್ಲ ಈ ಸಭೆಯಲ್ಲಿ ಬೆಳಗಿನ ಹೊತ್ತಿನಲ್ಲಿ ಬಂದಿದ್ದೀರಾ ಸಮಯ ಮಾಡಿಕೊಂಡು ನಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಕೊಂಡಿದ್ದೇನೆ ಸಂಘ ಪರಿವಾರದ ಮುಖ್ಯಸ್ಥರಾದ ವೇಣುಗೋಪಾಲ್ರವರೇ ಪ್ರಕಾಶ್ ಜಿಪ್ರಕ್ರಕಾಶ್ ಪ್ರಕಾಶ್ ಹನುಮಂತರ ಹನುಮಂತರಾವ್ ಅವರೇ ಮತ್ತು ನಮ್ಮ ಚಿಂತಾಮಣಿಯಿಂದ ಬಂದಿರತಕ್ಕಂಥ ಆನಂದ್ರವರೇ ಮತ್ತು ಉಮಾಶಂಕರ್ ಅವರೇ ಮತ್ತು ಇವತ್ತು ಬೆಳಗ್ಗೆ ನಮಗೆ ಬರ್ತಿದ್ದಂಗೆ ಒಂದು ಗಣೇಶನ ಪೂಜೆ ಮಾಡಿಕೊಟ್ಟಂಥ ರಮೇಶ್ ರವರು ಮತ್ತು ಸರಸ್ವತಿ ಪೂಜೆಯನ್ನು ಮಾಡಿಕೊಟ್ಟಂಥ ಬಲ್ಲಕ್ಕಿ ಸುಬ್ರಾಮರವರೇ ಮುಂದೆ ಕೊಟ್ಟಿರ್ತಕ್ಕಂಥ ಹಿರಿಯರಾದ ಅವರೇ ಮತ್ತು ಎಲ್ಲ ಆತ್ಮೀಯ ವಿಪ್ರಬಂಧುಗಳೇ ನಿಮಗೆಲ್ಲ ಈಗಾಗಲೇ ತಿಳಿದಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಎದುರಾಗಿದೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ದಿನ ಭಾನುವಾರ ಎಂಟು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮತದಾನ ನಡೆಯುತ್ತೆ ಈಗಾಗಲೇ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲ ಜಿಲ್ಲಾ ಘಟಕದ ಮುಖಂಡರು ಈಗಾಗಲೇ ಎಲ್ಲ ತಾಲೂಕಿನ ಘಟಕಗಳಿಗೆ ಭೇಟಿ ನೀಡಿದ್ದೀವಿ ಎರಡು ಸರಿ ಎಲ್ಲರ ಹತ್ರನೂ ಸಮಾಲೋಚನೆ ಮಾಡಿದ್ದೀವಿ ಸಮಾಲೋಚನೆ ನಂತರನೇ ನಾವು ಯಾಕೆಂದರೆ ನನ್ನ ಹತ್ರ ಒಂದು ಮೂರ್ನಾಲ್ಕು ಸಲ ಕೇಳಿದ್ರು ಚಿಂತಾಮಣಿಯವರು ಬಂದಿದ್ರು ಅಂತ ಹೌದಾ ಚಿಂತಾಮಡಿಯವರು ಬಂದಿದ್ರಂತೆ ಹೌದಾ ಅಂತ ಯಾಕೆಂದ್ರೆ ಚುನಾವಣೆ ಆದ್ಮೇಲೆ ರಘುನಾಥ ಹೇಳಿ ಸಾಕ್ಷಿ ಕಳೆದ ಬಾರಿ ಅವರ ಎಲೆಕ್ಷನ್ ಇದ್ದಾಗ ನಾವು ಲಕ್ಷ್ಮೀಕಾಂತ್ ಕಡೆ ಓಡಾಡಿದ್ದೀವಿ ಲಕ್ಷ್ಮೀಕಾಂತ ಬಂದಿದ್ರು ರಘುನಾಥ್ ಬಂದಿದ್ರು ವೋಟರ್ಸು ನೀವೆಲ್ಲ ಮತದಾರ ಏನಿರ್ತೀರಾ ಅದು ಡಿಸೈಡ್ ಹಾಕೋದಿರುತ್ತೆ ಯಾರು ವೋಟ್ ಹಾಕಬೇಕು ಅಂತ ಸೊ ಹಾಗಾಗಿ ನಮ್ಮ ಧರ್ಮ ಏನಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ರಘುನಾಥ್ ನನಗೆ ತುಂಬ ಆತ್ಮೀಯರು ಇವತ್ತಿಂದ ಕಳೆದ ಒಂದು ಹದಿನೈದು ವರ್ಷದಿಂದ ನಮ್ಮ ಅವರ ಒಂದು ಒಡನಾಟ ತುಂಬ ಚೆನ್ನಾಗಿದೆ ಜೊತೆಗೆ ನಮ್ಮ ಜಿಲ್ಲೆಯಿಂದ ಪ್ರಕಾಶ್ ಅವರು ನಾವೇನೇನು ಜಿಲ್ಲಾ ಘಟಕ ಅಂತ ತೋರಿಸಿದ್ದಾರೆ ಸಮ್ಮೇಳನ ಮಾಡಿ ಆ ಮಹಿಳೆಯ ಘಟಕನ ಒಂದು ಸಹಾಯ ತಗೊಂಡು ಎಲ್ಲ ಕಡೆ ಹೊರಡಿ ತುಂಬ ವಿಶೇಷ ರೀತಿಯಲ್ಲಿ ಸನ್ನ ಇದನ್ನ ಸಮಾವೇಶ ಆಚರಣೆ ಮಾಡಿ ಜಿಲ್ಲಾದ್ಯಂತ ಅವ್ರದ್ದೇ ಆದಂಥ ಒಂದು ಚಾಪು ಕೊಡಿಸ್ಕೊಂಡಿದ್ದಾರೆ ಸೊ ಹಾಗಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲರೂ ಮನಸ್ಸು ಮಾಡಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ ಖಂಡಿತ ನೀವು ನಿಂತರೆ ನಮ್ಮಲ್ಲಿ ಯಾವುದೇ ಥರವಾದಂತಹ ಒಂದು ಬದಲಾವಣೆ ಇರೋದಿಲ್ಲ ನಾವು ನಿಮ್ಗೆ ಪರವಾಗಿರ್ತೀವಿ ಅಂತ ಅದೇ ಪ್ರಕಾರ ಇದ್ದೀವಿ ಅದೇ ಪ್ರಕಾರ ನಮ್ಮ ಮಹಿಳಾ ಮಂಡಳಿಯವರು ಸಹ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಇನ್ನೊಬ್ಬರು ನಿಂತಿರೋರು ಬಂದಾಗ ಬರ್ತೀವಿ ಬರಬೇಡಿ ಅಂತ ಹೇಳಕ್ಕೆ ನಮ್ಗೆ ಅಧಿಕಾರ ಇಲ್ಲ ಬನ್ನಿಪ್ಪ ಅವ್ರಿಗೂ ಒಂದು ನಮಸ್ಕಾರ ಆಗ್ತದೆ ದೇವರು ಒಳ್ಳೇದು ಬರಲಿ ಅಂತ ಹೇಳಿದ್ರೆ ತಪ್ಪಿಲ್ಲ ಆದರೆ ಓಟ್ ಹಾಕೋದ್ರಿಂದ ಮಾತ್ರ ನಾವು ನಿಶ್ಚಿತವಾಗಿ ಅವ್ರಿಗೊಂದು ಅವಕಾಶ ಕೊಡಬೇಕು ಯಾಕಂದರೆ ಅವರ ಒಂದು ತಲೆಯಲ್ಲಿ ತುಂಬ ಅಭಿವೃದ್ಧಿ ಯೋಚನೆಗಳು ತುಂಬಿಕೊಂಡಿದ್ದಾರೆ ನನಗೆ ವೈಯಕ್ತಿಕವಾಗಿ ತುಂಬ ಚೆನ್ನಾಗಿ ಗೊತ್ತು ಸೊ ಹಾಗಾಗಿ ಅವ್ರಿಗೊಂದು ಅವಕಾಶ ಕೊಟ್ಟು ಅವರು ಏನು ಅಭಿವೃದ್ಧಿ ಪಡಿಸ್ತಾರೆ ಅವ್ರ ಜೊತೆ ನಾವು ಇತ್ತು ಅದನ್ನ ಸಹಕಾರಕ್ಕೆ ಸಾಕ್ಷಿ ಆಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದೀನಿ ನನಗೆ ಪ್ರಕಾಶ್ ರಘುನಾಥ್ ಸರ್ ಅವರಿಗೆ ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಓಟ್ ಹಾಕಬೇಕು ಅಂತ ಪ್ರಾರ್ಥಿಸ್ತೀವಿ ಆಮೇಲೆ ಹಿರಿಯರಿಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ವಿಪ್ರ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಬರೀ ನಾನು ಫೋನ್ನಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಇತ್ತು ಫೋನ್ನಲ್ಲಿ ನನಗೆ ಕಾಂಟ್ಯಾಕ್ಟ್ ಇತ್ತು ಬಟ್ ನಿರಂತರವಾಗಿ ಆ ಒಂದು ಟೆನ್ಷನ್ ಇರೋದ್ರಿಂದ ತುಂಬ ಅದ್ಭುತವಾಗಿ ಆ ಒಂದು ಸ್ಥಾನದಲ್ಲಿ ಏನು ಕೂತಿದ್ದಾರೆ ಅವರು ಜೈಶೀಲರು ಅನ್ನೋದನ್ನು ನಾವು ಇಲ್ಲೇ ಒಂದು ತೀರ್ಮಾನ ಮಾಡಬಹುದು ಒಂದು ಎರಡನೇದು ಅವರು ಜೈಶಿ ಹಾಗೆ ಹಾಕ್ತಾರೆ ಅದು ಆಥೆಂಟಿಕೇಟ್ ಆಗಿ ನಮ್ಮ ಮುಂಬರುವಂತಹ ಎಲೆಕ್ಷನ್ ಅಲ್ಲಿ ಏನೋ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ ಆಮೇಲೆ ಇದರ ಒಂದು ಅಭ್ಯುದಯಕ್ಕಾಗಿ ಅವರು ಸುಮಾರು ಪ್ರೋಗ್ರಾಂ ಹಾಕೊಂಡಿದ್ದಾರೆ ಇದರಲ್ಲಿ ಏನು ಲೋಪ ಇಲ್ಲ ಖಂಡಿತ ಎಲ್ಲರೂ ಎಲ್ಲರ ಸಹಕಾರನು ಬಡವರು ಸಹ ಶ್ರೀಮಂತರು ಆಗುವ ಒಂದು ರೀತಿಯಲ್ಲಿ ಅವರ ಒಂದು ಕಲ್ಪನೆ ಇದೆ ಶ್ರೀಮಂತರು ಶ್ರೀಮಂತರು ಆಗ್ತಾರೆ ಉತ್ತಮವಾದಂತಹ ಸಮಾಜಕ್ಕೆ ಸೇರಿ ಎಲ್ಲರೂ ನಾವು ಹೊಟ್ಟೆ ಕೊಡ್ತೀವಿ ಅವರ ಜೊತೆಯಲ್ಲಿ ಹಾಗೂ ಅವರ ಹಿರಿಯರ ಒಂದು ಆಶೀರ್ವಾದ ಅವರಿಗಿದೆ ಹಿರಿಯರ ಒಂದು ಮಾರ್ಗದರ್ಶನ ಎಲ್ಲದರ ಮುಖಾಂತರ ಅವರು ಈ ಒಂದು ಚುನಾವಣೆಗೆ ನಿಂತಿದ್ದಾರೆ ನಮ್ಮೆಲ್ಲರ ಬೆಂಬಲ ಅವ್ರಿಗಿದೆ ಅಂತ ಈ ಸಮಯದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮಾತಾಡೋ ಕಲಕಾಶ ಮಾಡಿಕೊಟ್ಟಂತ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಒಂದು ಪೈಪೋಟಿಯನ್ನು ನಿಂತಿದ್ದಂತಹ ವ್ಯಕ್ತಿ ಇಲ್ಲಿಗೆ ಒಂದು ಮಾತನ್ನು ಹೇಳಿದ್ರು ನಮ್ಮ ಚಿಕ್ಕಬಳ್ಳಾಪುರ ದೇವಮೂಲೆಯಲ್ಲಿದೆ ಇಲ್ಲಿ ಮೊದಲಿಗೆ ನಾನು ಕ್ಯಾನ್ವಾಸ್ ಮಾಡಿದ್ರೆ ಆದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಆದ್ರೆ ನನ್ ವಿನ್ನಿಂಗ್ ಖಂಡಿತ ಅಂತ ಈ ಮಾತ್ರ ನೀವು ಹಾಗಾಗಿ ಆಲ್ಮೋಸ್ಟ್ ನೀವು ವಿನ್ ಆಗ್ಬೇಕೇನೆ ಇದು ನಮ್ಮ ಒಂದ್ ರೀತಿ ಚಿಕ್ಕಬಳ್ಳಾಪುರ ಆ ಒಂದು ಎನ್ವಿರಾನ್ಮೆಂಟ್ ನ ಕ್ರಿಯೇಟ್ ಮಾಡಿದೆ ಹಾಗಾಗಿ ಆಲ್ ದ ವೆರಿ ಬೆಸ್ಟ್ ನಮ್ಮೆಲ್ಲರ ಮಾತ್ರ ನಿಮ್ಗೆ ಇರತ್ತೆ ಹಾಗೆ ಎಲ್ಲರೂ ಸೇರಿ ಈ ಸರಿ ನಮ್ಮ ಗೌರವ ಸಹಾಯ ಗೆಲ್ಲಿಸಬೇಕು ಅನ್ನೋದೊಂದು ಬಟ್ ಈಗಾಗಲೇ ಗೆದ್ದುಬಿಟ್ಟಿದ್ದಾರೆ ನನಗೆ ಅವರು ನನ್ನ ಪ್ರಕಾರ ಅದೇ ರೀತಿ ನಮ್ಮ ಪ್ರಕಾಶ್ ಅವರು ಕೂಡ ಸಹಕಾರ ಕೊಟ್ಟು ಅವರು ಕೂಡ ಜಿಲ್ಲಾ ಪ್ರತಿನಿಧಿ ಆಗಿರಿ ಎಲ್ಲ ಆಯ್ಕೆ ಮಾಡಿದ್ರಿ ಅಂತ ನನಗೆ ಭರವಸೆ ಇದೆ ಸೊ ಈ ಮೂಲಕ ನಿಮ್ಮನ್ನು ನಾನು ಬೇಡ್ಕೊಡ್ತಾಯಿದ್ದೀನಿ ತಾವು ದಯವಿಟ್ಟು ಎಲ್ಲ ಸಹಕರಿಸಿರೋ ಅಂತ ನಾನು ಭಾವಿಸಿದ್ದೀನಿ ಈ ಒಂದು ಮಾತನ್ನು ನಾನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ವಿಪ್ರಬಂಧುಗಳಿಗೆಲ್ಲ ನಮಸ್ಕಾರ ಮಾಡಿ ಹೇಳ್ತೀನಿ ಗುರುಗಳು ನಮ್ಮ ಇಲ್ಲಿನ ಗುರುಗಳು ಬಂದು ಒಂದು ಮಾತಾಡಿದ್ರು ಚಿಂತಾಮಣಿಯವ್ರು ಯಾರಾದ್ರೂ ಬಂದಿದ್ರ ಬಂದಿದ್ರ ಅಂತ ಪ್ರಕಾಶ್ ಅವರು ಇದ್ದಾರೆ ಅಂತ ನೋಡಿ ಚಿಂತಾಮಣಿಯವರು ನಾವೇ ಬಂದಿದ್ದೀವಿ ಇಲ್ಲಿ ಅದ್ರ ಬಗ್ಗೆ ಯಾವುದೇ ಅಂಜಿಕೆ ಬೇಡ ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ ಏನಂದ್ರೆ ವಿಪ್ರ ಬಂಧುಗಳಿಗೆ ಇಷ್ಟೊಂದು ಒಗ್ಗಟ್ಟು ನಮ್ಮಲ್ಲಿ ಪ್ರಥಮ ಬಾರಿಗೆ ಮೂಡಿದೆ ಇದು ಸುನಾಮಿ ತರ ಎಲ್ಲ ನಿಮ್ದೆಲ್ಲಾನು ಗೊನಸ್ಸೆ ಅವರಿಗೆ ನಮ್ಮ ಚಿಂತಾಮಣಿ ಇಲ್ಲ ಅವ್ರಿಗೆ ಲೀಡ್ ಕೊಡ್ತೀವಿ ಇನ್ ಏನ್ ಬೇಕು ನಿಮಗೆ ಚಿಂತಾಮಣಿ ಬಗ್ಗೆ ಅಂಕಿತ ಕೊಡ್ತೀವಿ ಚಿಂತಾಮಣಿ ಇದೆ ಅತಿ ಹೆಚ್ಚು ಮಠಗಳ ಲೀಡ್ ಅವ್ರು ಅವ್ರಿಗೆ ಕೊಡ್ತೀವಿ ನಿಮ್ಮದು ಎಲ್ಲಾ ತಾಲೂಕುಗಳು ನೀವ್ ಏನ್ ಕೊಡ್ತೀವಿ ಅದೆಲ್ಲ ಬೋನಸ್ ಅವ್ರಿಗೆ ಖಂಡಿತ ಚಿಂತಾಮಣಿಯಲ್ಲಿ ಯಾವುದೇ ಮೋಸ ಆಗಲ್ಲ ಇದಂತ ಖಂಡಿತ ಈ ಎರಡು ಮಾತುಗಳು ಹೇಳಿ ನಾನು ಮುಗಿಸ್ತೀನಿ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಅಧ್ಯಕ್ಷರಿಗೆ ಸ್ಪರ್ಧಿಸುತ್ತಿರುವ ಅವರಿಗೆ ನಮ್ಮ ತಾಲೂಕು ಸಂಘದಿಂದ ಎಲ್ಲರ ಆಶೀರ್ವಾದ ನಮ್ಮ ನಿಮ್ಮ